ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು bigboss ಸೀಸನ್ ಹತ್ತರ ಗ್ರ್ಯಾಂಡ್ ಫಿನಾಲೆ ಮುಗಿದು ಹೋಗುತ್ತೆ. ಗ್ರ್ಯಾಂಡ್ ಫಿನಾಲೆ ಮುಗಿದ್ಮೇಲೆ ಈ ಸೀಸನ್ ಹತ್ತರ ಕಪ್ ಗೆದ್ದಂತಹ ಆ ವ್ಯಕ್ತಿ ಯಾರು ಅನ್ನೋದು ರಿವೀಲ್ ಆಗುತ್ತೆ. ಬಟ್ ಸದ್ಯದ ಪ್ರಕಾರ, ಮೂಲಗಳ ಪ್ರಕಾರ ಯಾರಿಗೆ ಜಾಸ್ತಿ ಓಟು ಬಂದಿದೆ, ಯಾರು ಕಡಿಮೆ ಓಟನ್ನು ಪಡ್ಕೊಂಡಿದ್ದಾರೆ. ಸದ್ಯಕ್ಕೆ ತುಕಾಲಿ ಸಂತೋಷ್ ಅಂತೂ ಔಟ್ ಆಗಿದ್ದಾರೆ. ಅವರ ಜೊತೆಗೆ ಉಳಿದಂತಹ ಐದು ಕಂಟೆಸ್ಟೆಂಟ್ಸ್ ಯಾರು ಔಟ್ ಆಗ್ತಾರೆ, ಅಂದ್ರೆ ಯಾರು ನಾಲ್ಕು ಜನ ಔಟ್ ಆಗ್ತಾರೆ, ಒಬ್ರು ಕಪ್ ಗೆಲ್ತಾರೆ, ಸೊ ನಾಲ್ಕು ಜನ ಔಟ್ ಆಗ್ತಾರೆ. ಆ ನಾಲ್ಕು ಜನ ಯಾರು ಅನ್ನುವಂತಹ ಇನ್ಫಾರ್ಮೇಶನ್ ಅನ್ನ ಇವತ್ತು ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಸೊ ಈ ಒಂದು ಇನ್ಫಾರ್ಮೇಶನ್ ನಮಗೆ ನಂಬಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಒಂದು ಮೂಲಗಳ ಪ್ರಕಾರ ಇಲ್ಲಿ ವಿನ್ನರ್ ಆಗ್ಬೇಕಾಗಿದ್ದವರು ರನ್ನರ್ ಆಗ್ತಾರೆ, ರನ್ನರ್ ಆಗ್ಬೇಕಾಗಿದ್ದವರು ವಿನ್ನರ್ ಆಗ್ತಾರೆ. ಅಂದ್ರೆ ಇವ್ರಿಗೆ ಬಂದಿರುವಂತಹ ಲೆಕ್ಕಾಚಾರದಲ್ಲಿ ಇವ್ರಿಗೆ ಬಂದಿರುವಂತಹ ವೋಟ್ಸ್ಗಳಿದೆಯಲ್ಲ, ಅದು ಕೋಟಿಗಟ್ಟಲೆ ಓಟು, ಲಕ್ಷಗಟ್ಟಲೆ ಅಲ್ಲ, ಕೋಟಿಗಟ್ಟಲೆ ಓಟು. ಯಾಕೆ ಇದನ್ನು ರಿಪೀಟ್ ಮಾಡ್ತಾ ಇದ್ದೀನಿ ಅಂದ್ರೆ, bigboss ಇತಿಹಾಸದಲ್ಲೇ ಇಷ್ಟು ದೊಡ್ಡ ಮಟ್ಟದಲ್ಲಿ ವೋಟಿಂಗ್ ನಡೆದಿರ್ಲಿಲ್ವಂತೆ. ಸುದೀಪ್ ಸರ್ ಕೂಡ ನಿನ್ನೆ ಒಂದು ಸೀಸನ್ ನಡೆಸುವಾಗ, ಅಂದ್ರೆ ನಿನ್ನೆ ಒಂದು ಎಪಿಸೋಡ್ನಲ್ಲಿ, ಈ ಗ್ರ್ಯಾಂಡ್ ಫಿನಾಲೆಯ ಮೊದಲನೇ ದಿನದ ಎಪಿಸೋಡ್ನಲ್ಲಿ ಒಂದು ಮಾತು ಹೇಳ್ತಾರೆ, ಎಂತಹ ವೋಟ್ ಬಂದಿದೆ ಅಂತ ಹೇಳಿದ್ರೆ ಯಾವ ಎಲೆಕ್ಷನ್ಗೂ ಕಡಿಮೆ ಇಲ್ಲ, ಹೊರಗಡೆ ಪಬ್ಲಿಸಿಟಿನೂ ಅದೇ ಥರ ನಡೀತಾ ಇದೆ, ಜನರ ಪ್ರೀತಿನೂ ಹಾಗೆ ಇದೆ, ಈ ಸೀಸನ್ ಮೇಲೆ ಟಿ ಆರ್ ಪಿ ಕೂಡ ಅಷ್ಟೇ ಇದೆ. ಸೊ ಹೀಗಾಗಿ ಸಿಕ್ಕಾಪಟ್ಟೆ ವೋಟಿಂಗ್ ಬಂದಿದೆ, ಕೋಟಿ ಗಟ್ಟಲೆ ವೋಟಿಂಗ್ ಬಂದಿದೆ ಅಂತ ಹೇಳ್ತಾರೆ. ಅದೇ ಥರ ತುಕಾಲಿ ಸಂತೋಷ್ ಅವ್ರನ್ನ ಔಟ್ ಮಾಡುವಾಗ ವೋಟ್ಗಳನ್ನ ಬಹಿರಂಗಪಡಿಸೇ ಅವರು ಔಟ್ ಮಾಡ್ತಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಾಗ ಈ ಸಲಹದ ಸೀಸನ್ ಹೈಯೆಸ್ಟ್ ಟಿ ಆರ್ ಪಿಯನ್ನು ಗಳಿಸಿರುವಂತಹ ಹ್ಯಾಪಿ bigboss ಅಂತ ಹೇಳ್ಬೋದು. ಸೊ ಇನ್ನು ವೋಟಿಂಗ್ ವಿಚಾರಕ್ಕೆ ಬರೋದಾದ್ರೆ, ಸದ್ಯ ಲಭ್ಯ ಆಗಿರುವಂತಹ ಇನ್ಫಾರ್ಮೇಶನ್ ಪ್ರಕಾರ ತುಕಾಲಿ ಸಂತೋಷ್ ಅವರು ನೆಕ್ಸ್ಟ್ ವರ್ತೂರ್ ಸಂತೋಷ್ ಅವರು ಹೋಗ್ತಾರೆ ಅಂತ ಎಲ್ಲ ಭಾವಿಸಿದ್ರು. ಬಟ್ ಇದು ಉಲ್ಟಾ ಆಗಿದೆ. ಕಾರ್ತಿಕ್ ತುಕಾಲಿ ಸಂತೋಷ್ ಅವರ ನೆಕ್ಸ್ಟ್ ವೋಟ್ಗಳ ಲೆಕ್ಕಾಚಾರದಲ್ಲಿ ಇದ್ದಾರೆ. ಕಾರ್ತಿಕ್ ನೆಕ್ಸ್ಟ್ ಇರುವಂತಹದ್ದು ವಿನಯ್, ವಿನಯ್ ನೆಕ್ಸ್ಟ್ ಇರುವಂತಹದ್ದು ಸಂಗೀತ. ಹಾಗಾದ್ರೆ ಫೈಟ್ ಯಾರಿಗೆ ಅಂತ ಕೇಳಿದ್ರೆ, ಸೀದಾ ಸಾದಾ ಸಿಂಪಲ್ ಹುಡುಗ ಡ್ರೋನ್ ಪ್ರತಾಪ್, ಹಾಗೆ ನಮ್ಮ ಹಳ್ಳಿಕಾರ ಒಡೆಯ, ರೈತರ ಮಗ, ಮುಗ್ಧ ವರ್ತೂರ್ ಸಂತೋಷ್. ವರ್ತೂರ್ ಸಂತೋಷ್ ಮತ್ತೆ ಡ್ರೋನ್ ಪ್ರತಾಪ್ ಮಧ್ಯೆ ಸಿಕ್ಕಾಪಟ್ಟೆ ಫೈಟ್ ಆಗ್ತಿದೆಯಂತೆ. ಅದು ಮತಗಳು ಎಷ್ಟು ಅಂದ್ರೆ ಕೋಟಿಗಟ್ಟಲೆ ಮತಗಳು ಬಂದಿದೆ ಇವರಿಬ್ಬರಿಗೂ ಕೂಡ. ಸೊ ನೀವು ಅನ್ಕೊಂತಾ ಇರ್ಬೋದು, ವರ್ತೂರ್ ಸಂತೋಷ್ ಒಂದು ಲಾಸ್ಟ್ ಎರಡು ವೀಕ್ ಹಿಂದೆ ಹೋಗಬೇಕಾಗಿತ್ತು, ಅವ್ರಿಗೆ ಹೆಂಗಪ್ಪ ಇಷ್ಟು ಮತಗಳು ಬರುತ್ತೆ ಅಂತ. ಬಟ್ ವರ್ತೂರ್ ಟಿಕೆಟ್ ಫಿನಾಲೆಯಲ್ಲಿ ಕಮ್ಬ್ಯಾಕ್ ಮಾಡ್ತಾರೆ. ಅವ್ರು ಆಡುವಂತಹ ಸ್ಟೈಲು, ಸಂತು ಪಂತು ಜೊತೆಗೆ ಸೇರಿಕೊಂಡು ಅವ್ರು ಮಾಡಿರುವಂತಹ ಕಾಮಿಡಿ, ಇದೆಲ್ಲವೂ ಕೂಡ ಜನಕ್ಕೆ ಇಷ್ಟ ಆಗಿದೆ. ಅವರ ಮುಗ್ಧ ಮನಸ್ಸಿಗೆ ಜನ ಫಿದಾ ಆಗಿದ್ದಾರೆ. ಅದರ ಜೊತೆಗೆ ಹೊರಗಡೆ ಆದಂತಹ ಒಂದಷ್ಟು ವಿಚಾರಗಳಿಗೆ ಮಾನಸಿಕವಾಗಿ ಕುಗ್ಗದೆ ಒಳಗಡೆ ಅಷ್ಟೇ ಚೈತನ್ಯದಿಂದ ಆಡಿರುವಂತಹ ಕಾರಣಕ್ಕೋಸ್ಕರ ಜನ ಅವ್ರನ್ನ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಸಂತು ಪಂತು ಅಲ್ಲಿ ಸಂತು ಔಟ್ ಆಗಾಯ್ತು, ಪಂತು ಕಪ್ ಗೆಲ್ತಾರೆ ಅನ್ನೋದು ಬಹುತೇಕರ ಅಭಿಪ್ರಾಯ. ಹಳ್ಳಿಕಾರ ಒಡೆಯನಿಗೆ ಕ್ರೇಜ್ ಸಿಕ್ಕಾಪಟ್ಟೆ ಇದೆ. ನೀವು ನೋಡಿರ್ಬೋದು, ಡ್ರೋನಲ್ಲೆಲ್ಲ ಅವರ ಫ್ಯಾನ್ಸ್ ಯಾವ ಥರ ಅವ್ರಿಗೆ ಹೂವಿನ ಸುರಿಮಳೆಯನ್ನು ಗೈದಿದ್ರು, ಎಷ್ಟು ಕಟೌಟ್ಸ್ ಹಾಕಿದ್ರು, ಎಷ್ಟು ಬಿಲ್ಡಿಂಗ್ ಮೇಲೆ ಅವರ ಫ್ಲೆಕ್ಸ್ಗಳು ಹಾಕಲಾಗಿತ್ತು. ಸೊ ಇನ್ನು ವಿನಯ್ ಏನು ಕಡಿಮೆ ಇಲ್ಲ, ಅವ್ರದ್ದು ಕೂಡ ನ್ಯೂಯಾರ್ಕ್ನ ಟೈಮ್ ಸ್ಕ್ವೇರ್ನಲ್ಲಿ ಅವ್ರ ಫೋಟೋ ಹಾಕಲಾಗಿತ್ತು. ಸೊ ಸಿಕ್ಕಾಪಟ್ಟೆ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ. ಬಟ್ ಈಗ ಇರುವಂಥದ್ದು ಸದ್ಯ ಇರುವಂತಹ ಮೂಲಗಳ ಪ್ರಕಾರ ಹಳ್ಳಿಕಾರ ಒಡೆಯನಿಗೆ ಮತ್ತು ಪ್ರತಾಪ್ಗೆ ಅತಿ ಹೆಚ್ಚು ವೋಟ್ಸ್ ಇದೆ. ಸೊ ಇವರಿಬ್ಬರ ಮಧ್ಯೆ ಫೈಟ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಸೀಸನ್ನಲ್ಲಿ ಮಹಿಳೆ ಒಬ್ಬರು ಕಪ್ ಗೆಲ್ಲಬಹುದು ಅನ್ನುವಂತಹ ಅಂದಾಜಿತ್ತು. ಅಂದರೆ ಶ್ರುತಿ ನೆಕ್ಸ್ಟ್ ಕಪ್ ಗೆಲ್ಲಬಹುದಾದ ಅರ್ಹತೆ ಇರುವಂತಹ ಒಬ್ಬ ಮಹಿಳೆ ಅಂದರೆ ಅದು ಸಂಗೀತಾ ಶೃಂಗೇರಿ. ಆಕೆ ಅಗ್ರೆಸಿವ್ ಆಗಿ ಆಟ ಆಡಿದ್ರು, ಎಲ್ಲಿ ಧ್ವನಿ ಎತ್ತಬೇಕೋ ಅಲ್ಲಿ ಧ್ವನಿ ಎತ್ತಿದ್ರು, ಯಾರ ವಿರುದ್ಧ ಮಾತಾಡಬೇಕೋ ಯಾರ ವಿರುದ್ಧ ಮಾತಾಡಿದ್ರು, ತಾನು ತಾನಾಗಿಯೇ ನಿಂತಿದ್ರು. ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡುವಲ್ಲಿ ಬಿಗ್ ಬಾಸ್ನಲ್ಲಿ ಸಂಗೀತ ಶೃಂಗೇರಿ ಅವರ ಪಾತ್ರ ಪ್ರಧಾನವಾಗಿತ್ತು. ಸೊ ಸಂಗೀತ ಶೃಂಗೇರಿ ಗೆಲ್ತಾರೆ ಅನ್ನೋದು ಬಹುತೇಕರ ಅಭಿಪ್ರಾಯ ಆಗಿತ್ತು. ಬಟ್ ಇಲ್ಲಿ ಸಂಗೀತ ಶೃಂಗೇರಿ ಗೆಲ್ತಾ ಇಲ್ಲ. ಗೆಲ್ಲುವಂತಹ ಸಾಧ್ಯತೆ ಇರುವಂತಹದ್ದು ವರ್ತೂರ್ ಹಾಗೂ ಪ್ರತಾಪ್ ಅವ್ರಿಗೆ. ಬಟ್ ಕಾರ್ತಿಕ್ ಒಂದು ಅಂದರೆ ಬಡತನದಿಂದ ಬಂದಿರೋದ್ರಿಂದ ತನ್ನ ಅಮ್ಮನಿಗೆ ಮನೆ ಕಟ್ಟಿಕೊಡ್ಬೇಕು ಅನ್ನುವಂಥದ್ದನ್ನು ಮೇನ್ ಸ್ಟ್ರೀಮ್ನಲ್ಲಿ ಹೇಳಿರೋದ್ರಿಂದ, ಹಾಗೆ ಅವರ ತಂಗಿ ಮೊನ್ನೆ ವಿಡಿಯೋ ಕಾಲ್ ಮಾಡಿದಾಗ ಅವರ ಮನೆ ಪರಿಸ್ಥಿತಿಯನ್ನು ನೋಡಿದಾಗ ಅತಿ ಹೆಚ್ಚು ಜನ ಅದಕ್ಕೂ ಕೂಡ ಕಾರ್ತಿಕ್ ಗೆಲ್ಲಪ್ಪ ಅನ್ನುವಂತಹ ಆರೈಕೆಯನ್ನು ಕೂಡ ಮಾಡಿದ್ದಾರೆ. ಸೊ ಈ ಎಲ್ಲ ಕಾರಣದಿಂದ ಕಾರ್ತಿಕ್ಗೆ ಸಿಂಪತಿ ಆಧಾರದ ಮೇಲೆ ಬಿಗ್ ಬಾಸ್ ಗೆಲ್ಲಿಸಿದ್ರು ಗೆಲ್ಲಿಸ್ಬೋದು. ಬಟ್ ಕಾರ್ತಿಕ್ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಆರಂಭದ ದಿನದಿಂದಲೂ ಕೂಡ ಜೀವ ಕೊಟ್ಟು ಪ್ರತಿಯೊಂದು ಟಾಸ್ಕಲ್ಲೂ ಆಟ ಆಡಿದ್ದಾರೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಕಾರ್ತಿಕ್ ಗೆಲ್ಲೋದಕ್ಕೆ ಡಿಸರ್ವ್ ಇದ್ದಾರೆ ಕೂಡ. ಸೊ ಹಾಗಾಗಿ ಕಾರ್ತಿಕ್ ವಿನ್ ಆದರೂ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಬಟ್ ನಿಮ್ಮ ಪ್ರಕಾರ ಈ ಒಂದು ಬಿಗ್ ಬಾಸ್ನಲ್ಲಿ ಯಾರು ಗೆಲ್ಲಬೇಕು, ಹಾಗೆ ಟಾಪ್ ಟೂ ಅಲ್ಲಿ ಯಾರು ಇರಬೇಕು?